ವಂದಿಸಿಕೊಂಡಿದ್ದೇನೆ.
ಹೇಳಮ್ಮ.
ಪರಿಚಾರಕರನ್ನು ಕಳುಹಿಸಿಕೊಟ್ಟೆ.
ಹಾ,
ಹರಿಮಂದಿರದಿಂದ ಕರೆ ಬಂದಿದೆ, ವೇಗವಾಗಿ ಹೋಗಬೇಕು ಅಂತ ಆಡಿದ್ರು.
ಹೌದು
ಹಾಗಾಗಿ ಧಾವಂತದಿಂದಲೇ ಸಾಗಿ ಬಂದಿದ್ದೇನೆ.
ಹೌದೇ ಸುಭದ್ರ, ಹೇಗಿದ್ದೀಯಮ್ಮ?
ಏನು ಕಾರಣ? ಪ್ರಶ್ನೆ ಇರುವುದು ನಿನ್ನ ಸನ್ನಿಧಾನದಲ್ಲಿ.
ಹಾ, ಹೌದು.
ಹೇಗಿದ್ದಿ ಅಂತ ಮತ್ತೆ ಕೇಳುವುದಕ್ಕುಂಟೆ? ನಾನು ಕ್ಷೇಮ.
ನಮ್ಮ ನಮ್ಮ ವ್ಯವಸ್ಥೆಯಲ್ಲಿ ಏನು ಕೊರತೆ ಆಗಲಿಲ್ಲಲ್ಲ?
ಅಯ್ಯೋ, ತಪ್ಪಾಯಿತು,
ಇದೊಂದು ಬಿಟ್ರೆ.
ಹ?
ಹಾಗೊಂದು ಕೇಳಲಿಕ್ಕಿಲ್ಲ.
ಈ ಜಾಗಕ್ಕೆ ಬಂದ ಮೇಲೆ ಏನು ಬೇಸರ ಆಗಲಿಲ್ಲ ನಿನಗೆ?
ಇಲ್ಲ ಇಲ್ಲ, ನನಗೆ ಒಳ್ಳೆಯದೇ ಆಗಿದೆ.
ನಿನಗೆ ಬೇಸರ ಆಗಬಾರದು ಅಂತ ನಾನೇ ಕರ್ಕೊಂಡು ಬಂದದ್ದು. ನಿನ್ನ ಮಗ ಅಭಿಮನ್ಯು ಹೇಗಿದ್ದಾನೆ?
ಅವನು ಸುಖಿಯಾಗಿದ್ದಾನೆ.
ಹೌದೇ?
ಏನು ಸುತ್ತು ಬಳಸಿ ಸುತ್ತು ಬಳಸಿ ಪ್ರಶ್ನೆಯ ಮೇಲೆ ಮತ್ತೆ ಪ್ರಶ್ನೆ.
ಅಲ್ಲ, ಸ್ವಲ್ಪ ನಿನ್ನಲ್ಲಿ ಮಾತಾಡದೆ ಕೆಲವು ದಿವಸ ಆಯ್ತು ನಾನು.
ಇದು ಒಳ್ಳೆಯದೇ. ನನ್ನಲ್ಲಿ ಮಾತನಾಡಬೇಕು ಅಂತ ಆದ್ರೆ ಇಷ್ಟೆಲ್ಲ ಸುತ್ತು ಬಳಸಿ ಬರಬೇಕು ಅಂತ ಉಂಟು.
ಅಲ್ಲ,
ಯಾವಾಗ ಬೇಕಾದ್ರೂ ಕರೀಬಹುದು, ಯಾವಾಗ ಬೇಕಾದ್ರೂ ಮಾತನಾಡಬಹುದು.
ಬಹುಶಃ ನನ್ನನ್ನು ಕಾಣದೆ ಕೆಲವು ದಿನ ಆಯ್ತಲ್ಲ ನೀನು.
ನಿನಗೆ ಬಿಡುವು ಇಲ್ಲ, ನಾನೇನು ಮಾಡಲಿ?
ನಿನ್ನಲ್ಲಿ ಮುಖಕ್ಕೆ ಮುಖ ಕೊಟ್ಟು ಮಾತಾಡದೆ ಕೆಲವು ದಿವಸ ಆಯ್ತು. ಸಾಧಾರಣ ಒಂದು 6 ದಿವಸ ಆಯ್ತೋ 7 ದಿವಸ ಆಯ್ತೋ ನನಗೆ ಗೊತ್ತಿಲ್ಲ.
ನಾನು ಎಣಿಕೆ ಮಾಡಲಿಲ್ಲ, ಆದ್ರೂ ನಿನ್ನಲ್ಲೊಮ್ಮೆ ಮಾತನಾಡಬೇಕು ಅಂತ ನನಗೂ ಇತ್ತು.
ನನಗೂ ಮಾತಾಡಬೇಕು ಅಂತ ಇತ್ತು, ಹಾಗಾಗಿ ನಿನ್ನನ್ನು ಕರೆದದ್ದು.
ಸಂತೋಷ.
ನಿನ್ನ ಜೀವನ ಸುಭದ್ರವಾಗಿರಬೇಕು ಅಂತ ನಾವು ಭಾವಿಸುವುದು.
ಕಿರಿಯಣ್ಣ ವಾಸುಭದ್ರ, ಹಿರಿಯಣ್ಣ ಬಲಭದ್ರ, ಸುಭದ್ರ.
ಹಾ, ನಮ್ಮಿಬ್ಬರ ತಂಗಿ ಅಲ್ವಾ? ಹಾಗಿದ್ರೆ ವಾಸುಭದ್ರ ಬಲಭದ್ರ ಇರುವಾಗ ನೀನು ಸುಭದ್ರ, ಅಭದ್ರತೆ ಇಲ್ಲ.
ಹೌದು. ಅಯ್ಯೋ, ಇಲ್ಲವೇ ಇಲ್ಲ.
ಒಂದು ಕತೆ.
ಅಮ್ಮ ತಂಗಿಯಮ್ಮ ಸೌಭದ್ರಿ, ಅಮ್ಮ ತಂಗಿಯಮ್ಮ ಸೌಭದ್ರಿ,
ಓ ಸೌಭದ್ರೆ,
ಅಣ್ಣ,
ಒಳ್ಳೆ ನಿರ್ಮಲವಾದುದು ಕಾರ್ಯಗುಣಾದ್ರೆ,
ಒಳ್ಳೆ ನಿರ್ಮಲ.
ಒಳ್ಳೆ ನಿರ್ಮಲವಾದುದು ಕಾರ್ಯಗುಣಾದ್ರೆ ಸೌಭದ್ರೇ.
ನಾನೊಂದು ದಿನ ಸೂರ್ಯೋದಯದಿ, ನಾನೊಂದು ದಿನ ಸೂರ್ಯೋದಯದಿ, ನದಿ ಎದುರಿಗೆ ಜಲ ತುಂಬಿ ಕರದಿ, ನದಿ ಸ್ನಾನವೈದರ್ಘ್ಯ ಜಲ ತುಂಬಿ ಕರದಿ.
ಮೌನ ಮುದ್ರೆಯ ತಾಳು ಮುದದಿ, ಮೌನ ಮುದ್ರೆಯ ತಾಳು ಮುದದಿ.
ಇರಲಿ ಎಂಬ ಹುಡುಗ ನಂಬರತಿಗೆ
ಅಮ್ಮ ತಂಗಿಮ್ಮ ಸೌಭದ್ರೆ,
ಒಳ್ಳೆ ನಿರುಬಲ ಮಾತು ಕಾರ್ಯಗುಣಾದೇ.
ಅಮ್ಮ ತಂಗಿಮ್ಮ.
ಸೌಭದ್ರಿಯ.